ನಮಸ್ಕಾರ ಎಲ್ರಿಗೂ. ನೋಡಿ, ಇವಾಗ ರಾತ್ರಿ 9 ಗಂಟೆ ಟೈಮು. ಈ ಟೈಮಲ್ಲಿ ನಾವು ಸಿಂಧನೂರು ಬಸ್ ಸ್ಟ್ಯಾಂಡ್ ವ್ಲಾಗ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ನೋಡಿ, ಇಲ್ಲಿ ಮುಂದೆ ಏನು ಕಾಣಿಸ್ತಾ ಇದೆಯಲ್ಲ ಗಾಡಿ ನಿಂತಿಂದ ಆಲ್ಮೋಸ್ಟ್ ಗಾಡಿಗಳು ಎಲ್ಲಷ್ಟು ಬೆಂಗಳೂರು ಗಾಡಿನೇ ಕಾಣಿಸ್ತಾ ಇದೆ. ಅಲ್ಲಿ ಏನೀಗ ಆಲ್ರೆಡಿ ಮೂವ್ ಆಗ್ತಾ ಇದೆ ಗಾಡಿ. ಇದು ಬಂದ್ಬಿಟ್ಟು ಗುರ್ಮಿಟ್ಕಲ್ ಬೆಂಗಳೂರು ಗಾಡಿಯಲ್ಲಿ ಹೋಗ್ತಾ ಇರೋ ಗಾಡಿ. ಗುರ್ಮಿಟ್ಕಲ್, ಯಾದಗಿರಿ, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಬಳ್ಳಾರಿ, ಬೆಂಗಳೂರು ಗಾಡಿ ಅದನ್ನ ಹೋಗ್ತಾ ಇರೋ ಗಾಡಿ ಗುರ್ಮಿಟ್ಕಲ್ ಬೆಂಗಳೂರು ಗಾಡಿ. ಹಾಂ, ಪಾಯಿಂಟಲ್ಲಿ ನೋಡೋಣ ಯಾವ ಗಾಡಿ ಅಂತ. ಒಂದೆರಡು ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದ್ದಾವೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುದ್ಗಲ್ ಬೆಂಗಳೂರು ಗಾಡಿ, ಫಸ್ಟ್ ಒಂದು ಗಾಡಿ ಮುದ್ಗಲ್ ಬೆಂಗಳೂರು ಮಸ್ಕಿ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು. ಮುದ್ಗಲ್, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ. ಮಸ್ಕಿ ಡಿಪೋ, ರಾಯಚೂರು ವಿಭಾಗ, ಮಸ್ಕಿ ಡಿಪೋ, ಮುದ್ಗಲ್ ಬೆಂಗಳೂರು. ಫ್ರೆಂಡ್ಸ್ ನೋಡಿ, ಏನು ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ಮತ್ತೊಂದು ಗಾಡಿ ಹಟ್ಟಿ ಲಿಂಗಸೂರು ಬೆಂಗಳೂರು ಚಿಂತಾಮಣಿ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಹಟ್ಟಿ ಚಿಂತಾಮಣಿ ಗಾಡಿ ಇದು ಮೂವ್ ಆಗ್ತಾರೆ ಗಾಡಿ. ಹಟ್ಟಿ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು, ಚಿಂತಾಮಣಿ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಹಟ್ಟಿ ಚಿಂತಾಮಣಿ, ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಹಟ್ಟಿ ಚಿಂತಾಮಣಿ ಗಾಡಿ ಇದು ಹೋಗ್ತಾರೆ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ್ ಲಿಂಗಸೂರು ಬೆಂಗಳೂರು ಗಾಡಿ ನೋಡಿ ಇದು. ಮುದ್ದೇಬಿಹಾಳ್ ಲಿಂಗಸೂರು ಬೆಂಗಳೂರು ಗಾಡಿ, ಮುದ್ದೇಬಿಹಾಳ್ ಡಿಪೋ. ಮುದ್ದೇಬಿಹಾಳ್, ನಲತ್ವಾಡ್, ನಾರಾಯಣಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ವಿಜಯಪುರ ವಿಭಾಗ ಮುದ್ದೇಬಿಹಾಳ್ ಡಿಪೋ, BS6 ಗಾಡಿ ನೋಡಿ. ಅದಾಗಿ ಮತ್ತೊಂದು ಗಾಡಿ ಇಲ್ಲಿ ಬಂದಿದೆ ಗಾಡಿ ಜಸ್ಟ್ ಇವಾಗ ಮಾನವಿ ಡಿಪೋ ಗಾಡಿ ಇದು. ಇಲ್ಲಿ ಬಂದಿರೋ ಗಾಡಿ ಸಿರವಾರ್ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಸಿರವಾರ್ ಬೆಂಗಳೂರು. ಫ್ರೆಂಡ್ಸ್ ನೋಡಿ, ಮತ್ತೊಂದು ಗಾಡಿ ಅಲ್ಲಿ ಹೋಗ್ತದೆ, ಅದು ಸುರ್ಪುರ್ ಬೆಂಗಳೂರು ಗಾಡಿ. ಅಲ್ಲಿ ಮೂವ್ ಆಗ್ತದಲ್ಲ ಗಾಡಿ ಸುರ್ಪುರ್ ಬೆಂಗಳೂರು ಗಾಡಿ ನೋಡಿ. ಅದು ಸುರ್ಪುರ್ ಡಿಪೋ ಅಂತ ಆಪಡತ್ತೆ. ಸುರ್ಪುರ್ ಲಿಂಗಸೂರು ಬೆಂಗಳೂರು ಗಾಡಿ ಅದು ಅಲ್ಲಿ ಹೋಗ್ತಾರೆ ಗಾಡಿ ಸುರ್ಪುರ್ ಡಿಪೋ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಸಿರವಾರು, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಗಾಡಿ ನೋಡಿ. ಮಾನ್ವಿ ಡಿಪೋ BS6 ಗಾಡಿ, ಬ್ಯಾಕ್ಡೋರ್ ಗಾಡಿ, ಸಿರವಾರ್ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಇಲ್ಲಿರೋದು. ಫ್ರೆಂಡ್ಸ್ ಅದಾಗಿ ಈ ಕಡೆ ನಿಂತಿರೋ ಗಾಡಿ ಬಂದ್ಬಿಟ್ಟು ದೇವದುರ್ಗ ಗೂಗಲ್ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ದೇವದುರ್ಗ ಗೂಗಲ್ ಬೆಂಗಳೂರು. ದೇವದುರ್ಗ, ಗೂಗಲ್, ಗಬ್ಬೂರು, ಸಿರವಾರ್, ಮಾನ್ವಿ, ಸಿನ್ನೂರು, ಮಸ್ಕಿ, ಸಾರಿ ಮಸ್ಕಿ ಹೋಗಲ್ಲ, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ದೇವದುರ್ಗ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ದೇವದುರ್ಗ ಗೂಗಲ್ ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಫ್ರೆಂಡ್ಸ್ ನೋಡಿ, ಅದಾಗಿ ಇಲ್ಲಿ ಮುಂದೆ ಏನು ಕಾಣಿಸ್ತಾ ಅಶ್ವಮೇಧ ಕ್ಲಾಸಿಕ್ ಗಾಡಿ ಕಾಣಿಸ್ತಾ ಇದೆಯಲ್ಲ ಗಾಡಿ. ಈ ಗಾಡಿ ಬಂದ್ಬಿಟ್ಟು ರಾಮನಗರ ಬೆಂಗಳೂರು ಸಿಂಧನೂರು ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ರಾಮನಗರದಿಂದ ಬಂದಿರೋ ಗಾಡಿ. ರಾಮನಗರ, ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ ಸಿಂಧನೂರು ಗಾಡಿ ನೋಡಿ, ರಾಮನಗರ ಸಿಂಧನೂರು ಗಾಡಿ ಇದು. ಫಸ್ಟ್ ನೋಡಿ, ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಮತ್ತು ನಾಳೆ ಬೆಳಗ್ಗೆ ಹೋಗೋ ಗಾಡಿ ಇದನ್ನ ನೈಟ್ ಹಾಲ್ಟಿಂಗ್ ಗಾಡಿ, ಅದಕ್ಕೋಸ್ಕರ ಬೋರ್ಡ್ ತೆಗೆದಾಕಿದ್ದಾರೆ. ಇದು ಗಾಡಿ ರಾಮನಗರ ಡಿಪೋ, ಬೆಂಗಳೂರು ದಕ್ಷಿಣ ವಿಭಾಗ ರಾಮನಗರ ಡಿಪೋ, ರಾಮನಗರ ಸಿಂಧನೂರು ಗಾಡಿ ನೋಡಿ, ಬೆಂಗಳೂರು ದಕ್ಷಿಣ ವಿಭಾಗ ರಾಮನಗರ ಡಿಪೋ. ನೋಡಿ, ಮತ್ತೊಂದು ಗಾಡಿ ಬರ್ತಾ ಇದೆ. ಇದು ಗಾಡಿ ಬಂದ್ಬಿಟ್ಟು ಹೈದರಾಬಾದ್ ಗಾಡಿ ಬರ್ತಾ ಇದೆ, ಹುಬ್ಳಿ ಹೈದರಾಬಾದ್ ಇರಬೇಕು. ನೋಡಿ, ಬಸ್ಸದ್ದು ಸದ್ಯಕ್ಕೆ ಖಾಲಿ ಖಾಲಿ ಇದೆ, ಮೋಸ್ಟ್ಲಿ ಇಲ್ಲಿ ಫುಲ್ ಆಗ್ಬೋದು. ಹುಬ್ಬಳ್ಳಿ ಹೈದರಾಬಾದ್ ಗಾಡಿ, ಹುಬ್ಳಿ ಇದು ಬಂದ್ಬಿಟ್ಟು ಹಾನಗಲ್ ಡಿಪೋ ಅಂತ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ. ಇದು ಬಂದಿರೋ ಗಾಡಿ 9 ಗಂಟೆ ಟೈಮ್, ಈ ಟೈಮಲ್ಲಿ ಬಂದಿರೋದು ನೋಡಿ. ಹಾನಗಲ್ ಡಿಪೋ ಗಾಡಿ ಇದು, ಹುಬ್ಬಳ್ಳಿ ಹೈದರಾಬಾದ್ ಗಾಡಿ ಬಂದಿರೋದು ಜಸ್ಟು. ಹಾನಗಲ್, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮಹಬೂಬ್ ನಗರ್, ಹೈದರಾಬಾದ್ ನೋಡಿ ಗಾಡಿ. ಹಾವೇರಿ ವಿಭಾಗ ಹಾನಗಲ್ ಡಿಪೋ, ಹುಬ್ಬಳ್ಳಿ ಹೈದರಾಬಾದ್ ಗಾಡಿ, ಹಾನಗಲ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. BS6 ಗಾಡಿ ನೋಡಿ. ಆಮೇಲೆ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮುದ್ಗಲ್ ಬೆಂಗಳೂರು ಗಾಡಿಗೆ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ಮುದ್ಗಲ್ ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ನೋಡಿ. ಪ್ಲಾಟ್ಫಾರ್ಮ್ 2 ನಿಮಗೆ ತೋರಿಸ್ತಾ ಇರೋದು. ಪ್ಲಾಟ್ಫಾರ್ಮ್ 2 ರಾಯಚೂರು, ಇಲ್ಲಿ ನೋಡಿ, ರಾಯಚೂರು, ಮಂತ್ರಾಲಯ, ಕರ್ನೂಲ್, ದ್ರಾಕ್ಷಿರಾಮ್, ವಿಜಯವಾಡ ನೋಡಿ. ಪ್ಲಾಟ್ಫಾರ್ಮ್ 2ದಿಂದ ಹೋಗೋದು. ಇದು Sindhanur bus stand ಫ್ರೆಂಡ್ಸ್. ನಾವು ಲಾಗ್ ಮಾಡ್ತಾ ಇರೋದು ರಾತ್ರಿ 9 ಗಂಟೆ ಟೈಮಲ್ಲಿ. ಈ ಟೈಮಲ್ಲಿ ಯಾವ ಯಾವ ಗಾಡಿ ಮೂವ್ ಆಗ್ತದೆ ಅಂತ ನೋಡ್ತಾ ಇರೋದು. ಇಲ್ಲೆಲ್ಲ ಹೈದರಾಬಾದ್ ಗಾಡಿದು. ಮುಂದೆ ಇರೋವೆಲ್ಲ ಆಲ್ಮೋಸ್ಟ್ ಈ ಕಡೆ ನಿಂತಿರೋವೆಲ್ಲ ಬೆಂಗಳೂರು ಗಾಡಿನೇ ನೋಡಿ. ಬೆಂಗಳೂರು 6ನೇ ಡಿಪೋ, ಬೆಂಗಳೂರು ಕೇಂದ್ರೀಯ ವಿಭಾಗ 6ನೇ ಡಿಪೋ ಇಂದ ಆಪರೇಟ್ ಆಗ್ತಾರೆ ಗಾಡಿ. ಇದು ಬಂದ್ಬಿಟ್ಟು ದೇವದುರ್ಗ ಬೆಂಗಳೂರು ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಇದು. ದೇವದುರ್ಗದಿಂದ ಬಂದಿದೆ ಗಾಡಿ, ಖಾಲಿ ಖಾಲಿ ಗಾಡಿ ಇದೆ. ಅದರ ವ್ಯವಸ್ಥೆ ಇರ್ತಾರೆ. ಇವತ್ತು ಫುಲ್ಲು ಬೆಂಗಳೂರು ರೂಟು ಡಿಮ್ಯಾಂಡೇ ಇಲ್ಲ, ಗಾಡಿಗಳೆಲ್ಲ ಖಾಲಿ ಖಾಲಿ ಹೋಗ್ತಾ ಇದ್ದಾವೆ. ದೇವದುರ್ಗ, ಸಿರವಾರ್, ಮಾನ್ವಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ದೇವದುರ್ಗ ಬೆಂಗಳೂರು. ಫ್ರೆಂಡ್ಸ್ ನೋಡಿ, ಮತ್ತೊಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಬಂದಿದೆ. ಟೋಟಲ್ ಇದು 3ನೇ ಗಾಡಿ ಬಂದಿರೋದು ನಾನು ನೋಡ್ತಾ ಇರೋದು. ಇದು ಗಾಡಿ ಬಂದ್ಬಿಟ್ಟು ಇದನ್ನು ಸೇಮ್ ಮಾಲೂರು ಬೆಂಗಳೂರು ಗಾಡಿ ನೋಡಿ. ಇದು ಮಾಲೂರು ಬೆಂಗಳೂರು ಬಳ್ಳಾರಿ ಸಿಂಧನೂರು ಗಾಡಿ ನೋಡಿ. ಇದನ್ನು ಆಲ್ರೆಡಿ ಒಂದು ಗಾಡಿ ಬಂದಿದೆ ಮಾಲೂರಿಂದನೇ, ಅದು ಅಶ್ವಮೇಧ ಕ್ಲಾಸಿಕ್ ಗಾಡಿನೇ. ಮತ್ತೊಂದು ಗಾಡಿ ಮಾಲೂರು ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ಸಿಂಧನೂರು ಗಾಡಿ ಇಲ್ಲಿ ಬಂದಿರೋದು. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಗುರ್ಮಿಟ್ಕಲ್ ದಾವಣಗೆರೆ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗುರ್ಮಿಟ್ಕಲ್ ದಾವಣಗೆರೆ ಗಾಡಿ, ಗುರ್ಮಿಟ್ಕಲ್, ಯಾದಗಿರಿ, ರಾಯಚೂರು, ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಅದು ಗುರ್ಮಿಟ್ಕಲ್ ದಾವಣಗೆರೆ ಗಾಡಿ ನೋಡಿ. ಅಲ್ಲಿ ಪಾಯಿಂಟಿಗೆ ಹೋಗ್ತದೆ ಆ ಕಡೆ. ಎರಡು ಗಾಡಿ ಮಾಲೂರಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ, ಎರಡು ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಮಾಲೂರು ಬೆಂಗಳೂರು ಗಾಡಿ. ಅಲ್ಲಿ ನಿಮಗೆ ತೋರಿಸ್ತೀನಿ, ಎರಡು ಗಾಡಿ ಜೊತೆಲಿ ನಿಂತ್ಕೊಂಡಿರ್ತವೆ ಗಾಡಿಗಳು ನೋಡಿ. ಇಲ್ಲಿ ಬಂದಿರೋದು ಈಗ ಹೋಗ್ತಾರೆ. ಆಮೇಲೆ ಇಲ್ಲಿ ಈಗ ದಾವಣಗೆರೆ ಗಾಡಿ ಬಂತು ಜಸ್ಟ್ ಇವಾಗ. ಈ ಗಾಡಿ ಬಂದು ನೋಡೋಣ, ಇಲ್ಲಿ ಬಂದಿದೆ ನೋಡಿ ಇವಾಗ.
ಫ್ರೆಂಡ್ಸ್ ನೋಡಿ, ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು. ಹೊಸಪೇಟೆ ಕಲಬುರಗಿ ಹೋಗ್ತಾ ಇರೋದು ಗಾಡಿ. ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಕಲಬುರಗಿ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಹೊಸಪೇಟೆ ಕಲಬುರಗಿ, ಕಲಬುರಗಿ ಸೆಕೆಂಡ್ ಡಿಪೋ. ಸೊ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅದೇ ಗುರ್ಮಿಟ್ಕಲ್ ದಾವಣಗೆರೆ ಗಾಡಿ ಬಂತೆಲ್ಲ ಪಾಯಿಂಟಿಗೆ ಹಾಕಿದ್ದಾನೆ. ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ಫ್ರೆಂಡ್ಸ್ ಗಾಡಿ ಇದು. ಫಸ್ಟ್ ಇವ್ರ ಗಾಡಿ ಬಂದ್ಬಿಟ್ಟು ಇದೇ ರೂಟಲ್ಲಿ, ಸೇಮ್ ರೂಟಲ್ಲಿ ಬಂದ್ಬಿಟ್ಟು ಅಪ್ ಟು ಎಲ್ಲಿವರೆಗೆ ಗುರ್ಮಿಟ್ಕಲ್ಲಿಂದ ಹರಿಹರವರೆಗೂ. ಇದು ಮೊದಲಿರೋ ರೂಟ್ ಧರ್ಮಸ್ಥಳ ರೂಟ್ ಇತ್ತು, ಗುರ್ಮಿಟ್ಕಲ್ ಧರ್ಮಸ್ಥಳ ಅಂತೇಳಿ. ಆ ರೂಟ್ ಕ್ಯಾನ್ಸಲ್ ಆಗಿ ಗುರ್ಮಿಟ್ಕಲ್ ದಾವಣಗೆರೆ ಮಾಡಿದ್ದಾರೆ ಇವಾಗ. ರೀಸೆಂಟ್ಲಿ ಒಂದು 1 ಮಂತ್ ಆಗಿರಬೇಕು, ಒಂದೂವರೆ ಮಂತ್ ಆಗಿರಬೇಕು. ಗುರ್ಮಿಟ್ಕಲ್, ಯಾದಗಿರಿ, ಸೈದಾಪುರ್, ರಾಯಚೂರು, ಮಾನ್ವಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ನೋಡಿ. ಗುರ್ಮಿಟ್ಕಲ್ ಡಿಪೋ, ಯಾದಗಿರಿ ವಿಭಾಗ, ಗುರ್ಮಿಟ್ಕಲ್ ಡಿಪೋ. ಫಸ್ಟ್ ನೋಡಿ, ಇಲ್ಲೊಂದು ಗಾಡಿ ಇದೆ, ಬೆಂಗಳೂರು ಸಿಂಧನೂರು ಗಾಡಿ. ಇದನ್ನು ಬೆಂಗಳೂರು 6ನೇ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಈ ಗಾಡಿ ಬಂದ್ಬಿಟ್ಟು ಮೊದಲು ಬೆಂಗಳೂರು ಮಂತ್ರಾಲಯ ಇತ್ತು. ಈ ಶಕ್ತಿ ಯೋಜನೆ ಜಾರಿ ಆಗೋದ್ರಿಂದ ರೀಸೆಂಟ್ಲಿ ಇದನ್ನ ಏನು ಮಾಡಿದ್ದಾರೆ, ಮಂತ್ರಾಲಯ ಕ್ಯಾನ್ಸಲ್ ಮಾಡಿ ಸಿಂಧನೂರುವರೆಗೆ ಆಪ್ರೇಟ್ ಮಾಡ್ತಾ ಇದ್ದಾರೆ ನೋಡಿ. ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಸಿರುಗುಪ್ಪ, ಸಾರಿ ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು ಗಾಡಿ ನೋಡಿ. ಬೆಂಗಳೂರು 6ನೇ ಡಿಪೋ ಗಾಡಿ ಇದು. ಮತ್ತೆ ನಾಳೆ ಮಾರ್ನಿಂಗೇ ಹೋಗೋದು ಗಾಡಿ. ಬಳ್ಳಾರಿ ಬೆಂಗಳೂರು ಅಂತ ಹಾಕಿದ್ದಾನೆ. ಮುಂದೆ ಮಂತ್ರಾಲಯ ಅಂತ ಇತ್ತು, ಆ ಸ್ಟಿಕರಲ್ಲಿ ತೆಗೆದಾಕಿದ್ದಾನೆ. ಬೆಂಗಳೂರು ಸಿರುಗುಪ್ಪ. ಅದಾಗಿ ನಿಮ್ಮ ಮುಂದೆ ಎರಡು ಕಾಣಿಸ್ತದಲ್ಲ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಎರಡೂ ಮಾಲೂರು ಡಿಪೋ ಗಾಡಿ ನೋಡಿ. ನಾನು ನಿಮ್ಗೆ ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟನಲ್ಲ, ಮಾಲೂರು ಡಿಪೋದಿಂದ ಎರಡು ಗಾಡಿ ಆಪ್ರೇಟ್ ಆಗ್ತದೆ ಅಂತೇಳಿ. ಎರಡು ಗಾಡಿ ಇಲ್ಲಿದ್ದಾವೆ ನೋಡಿ ಗಾಡಿ. ಇದು ಮುಂಚೆ ಬಂದಿರೋ ಗಾಡಿ, ಈ ಕಡೆ ಮುಂದೆ ಇರೋ ಗಾಡಿ, ಇದು ಬಂದ್ಬಿಟ್ಟು ಆಮೇಲೆ ಬಂದಿರೋ ಗಾಡಿ. ಆಮೇಲೆ ಅಲ್ಲೊಂದು KSRTC ಗಾಡಿ ಕಾಣಿಸ್ತಿದೆ ಒಂದು ಮುಂದೆ ಗಾಡಿ, ಅದು ಬಂದ್ಬಿಟ್ಟು ಉಡುಪಿ ಸಿಂಧನೂರು ಗಾಡಿ. ಅದು ಉಡುಪಿ ಡಿಪೋ ಒಂದು ಆಪ್ರೇಟ್ ಫ್ರೆಂಡ್ಸ್ ಗಾಡಿ ಅದು. ನೋಡೋಣ ಬೋರ್ಡ್ ಇದೆಯಾ ಇಲ್ಲ ಅಂತೇಳಿ. ಇಲ್ಲೇನು ಎರಡು ಗಾಡಿ ಏನು ಅಶ್ವಮೇಧ ಕ್ಲಾಸಿಕ್ ಗಾಡಿ ನಿಮ್ಗೆ ಕಾಣಿಸ್ತದೆ ನೋಡಿ ಗಾಡಿ, ಎರಡು ಗಾಡಿನೂ ಮಾಲೂರು ಬೆಂಗಳೂರು ಗಾಡಿ ಇವು. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಉಡುಪಿ ಡಿಪೋ ಗಾಡಿ, BS3 ಓಡಿಸಿದ್ರೆ ಗಾಡಿ, ಉಡುಪಿ ಸಿಂಧನೂರು ಗಾಡಿ ಇದು. ಉಡುಪಿ, ಬಾರ್ಕೂರು, ಹೊಸನಗರ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು ಗಾಡಿ ಇದು. ಮಂಗಳೂರು ವಿಭಾಗ ಉಡುಪಿ ಡಿಪೋ, BS3 ಗಾಡಿ ಇದು. ನೋಡಿ ಬೋರ್ಡು ಕಾಣಿಸಲ್ಲ ಕ್ಲಿಯರಾಗಿ, ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ ನಿಮ್ಗೆ. ನೋಡಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಉಡುಪಿ ಸಿಂಧನೂರು. ಮುಂದೆ ಇರೋ ಎರಡು ಗಾಡಿನೂ ಇವು ಮಾಲೂರು ಬೆಂಗಳೂರು ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಇನ್ನೂ ಬರ್ಬೇಕು ಗಾಡಿಗಳು. ಎರಡು ಗಾಡಿ ಕಾರವಾರ ಸಿಂಧನೂರು ಗಾಡಿ ಬರ್ತವೆ. ಕಾರವಾರ ಡಿಪೋದು, ಸಾರಿ ಅಂಕೋಲ ಡಿಪೋದು ಎರಡು ಗಾಡಿನೂ. ಅದಾಗಿನ ಒಂದು ಗಾಡಿ ಬಂದ್ಬಿಟ್ಟು ಯಲ್ಲಾಪುರ ಡಿಪೋದು ಒಂದು ಗಾಡಿ ಬರುತ್ತಾ, ಅದು ಬಂದ್ಬಿಟ್ಟು ಬನವಾಸಿ ಸಿಂಧನೂರು ಗಾಡಿ, ಇನ್ನೂ ಬರ್ಬೇಕು ಗಾಡಿ. ನೋಡಿ ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು ಒಂದು ರೂಟ್ ಗಾಡಿ ಇದು ಬಂದ್ಬಿಟ್ಟು ಇಲ್ಲಿ ಬಂತಲ್ಲ, ಇದು ಬಂದ್ಬಿಟ್ಟು ಬೀದರ್ ಗಾಡಿ ಅನ್ಕೊತೀನಿ, ಕಲಬುರಗಿ ಬೀದರ್ ದಾವಣಗೆರೆ ಗಾಡಿ ಇರಬೇಕಿದು, ರಾಜಹಂಸ ಗಾಡಿ. ನೋಡೋಣ ಮುಂದೆ ಹೋಗಿ. ಫ್ರೆಂಡ್ಸ್, ರಾಯಚೂರು ಮಂಗಳೂರು ಗಾಡಿ ನೋಡಿ, ರಾಜಹಂಸ ಗಾಡಿ ಇದು. ದಾವಣಗೆರೆ ವಿಭಾಗ ಹರಿಹರ ಡಿಪೋ ಇದೆ. ಮೋಸ್ಟ್ಲಿ ಗಾಡಿ ನನಗೆ ಅನಿಸೋ ಮಟ್ಟಿಗೆ ರಾಜಹಂಸ ಗಾಡಿ ಹರಿಹರ ಡಿಪೋದಲ್ಲಿ ಹರಿಹರ ಬರ್ತಾ ಏನೋ ಪ್ರಾಬ್ಲಮ್ ಆಗಿರ್ಬೇಕು, ಅಲ್ಲಿಂದ ಗಾಡಿ ಚೇಂಜ್ ಮಾಡ್ಕೊಂಡ್ಬಂದಿದ್ದಾರೆ. ಇದು ಗಾಡಿ ಬಂದ್ಬಿಟ್ಟು ಹರಿಹರ ಡಿಪೋ ಇಂದ ಆಪರೇಟ್ ಆಗ್ತಾರೆ ಫ್ರೆಂಡ್ಸ್ ಗಾಡಿ ಇದು ಪ್ರೆಸೆಂಟಾಗಿ. ನೋಡಿ, ರಾಯಚೂರು ಮಂಗಳೂರು ಬೋರ್ಡು ಮುಂದೆ ಹೋಗ್ತೀನಿ. ರಾಯಚೂರು, ಮಾನ್ವಿ, ಸಿಂಧನೂರು, ಹೊಸಪೇಟೆ, ಗಂಗಾವತಿ, ಹೊಸಪೇಟೆ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಬಟ್ ಹರಿಹರ ಡಿಪೋ ಇದೆ, ಹರಿಹರ ಡಿಪೋ ಅಲ್ಲ, ಮಂಗಳೂರು ಡಿಪೋನೇ. ನೋಡಿ ಚೇಂಜ್ ಆಗಿದೆ. ಇವಾಗ ಬೋರ್ಡ್ ಕ್ಲಿಯರಾಗಿ ಕಾಣಿಸ್ತದೆ ಅನ್ಕೊಂತೆ ನಿಮ್ಗೆ. ರಾಯಚೂರು ಮಂಗಳೂರು ರಾಜಹಂಸ ಗಾಡಿ ನೋಡಿ ಇದು. ಮೋಸ್ಟ್ಲಿ ಹರಿಹರಲ್ಲಿ ಚೇಂಜ್ ಆಗ್ಬೋದು ಗಾಡಿ ಇದು. ಯಾಕಂದರೆ ಗಾಡಿ ಬಂದ್ಬಿಟ್ಟು ಮೋಸ್ಟ್ಲಿ ಏನೋ ಪ್ರಾಬ್ಲಮ್ ಆಗಿರ್ಬೇಕಂದ್ರೆ ಅದಕ್ಕೆ ಬೇರೆ ಗಾಡಿ ಹರಿಹರದಿಂದ ರಾಜಹಂಸ ಗಾಡಿ ಬೇರೆ ಗಾಡಿ ಕಳಿಸಿದ್ದಾರೆ. ಇದು ಗಾಡಿ ಆ್ಯಕ್ಚುಲಿ ಬಂದ್ಬಿಟ್ಟು ಹರಿಹರ ಬೆಂಗಳೂರು ಗಾಡಿ ಓಡ್ತಾರೆ ಗಾಡಿ ಇದು, ರಾಜಹಂಸ ಗಾಡಿ ಮಂಗಳೂರು ಬಂದಿದೆ ನೋಡಿ. ಜಸ್ಟ್ ಬಂದಿರೋ ಗಾಡಿ ಇವಾಗ ಟೈಮ್ 9:20, ಈ ಟೈಮಲ್ಲಿ ಬಂದಿರೋದು. ಬಳ್ಳಾರಿ ಬೀದರ್ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋಯಿಂದ ಪಡೋದು ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ಬೀದರ್, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ನೋಡಿ. ಬಳ್ಳಾರಿ ಬೀದರ್, ಬಳ್ಳಾರಿ ಸೆಕೆಂಡ್ ಡಿಪೋ. ಅದಾಗಿ ನೆಕ್ಸ್ಟ್ ಈಗ ಒಂದು ಗಾಡಿ ಬಂದಿದೆ, ನವಲಗುಂದ ಡಿಪೋ ಗಾಡಿ. ನವಲಗುಂದ ಹುಬ್ಬಳ್ಳಿ ಸಿಂಧನೂರು ಗಾಡಿ ಬಂದಿರೋದು ನೋಡಿ. ನಾನು ಅಲ್ಲಿ ಬಂದಿದೆ ಜಸ್ಟ್ ಇವಾಗ ಗಾಡಿ. ನೋಡೋಣ ಯಾವ ಗಾಡಿ ಅಂತ, ಬೋರ್ಡ್ ವಯ ಯಾವ ಕಡೆ ಬರ್ತಾಯಿದೆ ಅಂತೇಳಿ. ನೆಕ್ಸ್ಟ್ ನೋಡಿ ಗಾಡಿ ಹುಬ್ಬಳ್ಳಿ ಸಿಂಧನೂರು ಹುಬ್ಬಳ್ಳಿ ಅಂತಿದೆ ಬೋರ್ಡು. ಹುಬ್ಬಳ್ಳಿ ವಿಭಾಗ ನವಲಗುಂದ ಡಿಪೋ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ನವಲಗುಂದ ಡಿಪೋ ಗಾಡಿ ಇದು. ಹುಬ್ಬಳ್ಳಿ, ನವಲಗುಂದ, ರೋಣ, ಕುಷ್ಟಗಿ, ರೋಣ, ಗಜೇಂದ್ರಗಡ, ಕುಷ್ಟಗಿ, ತಾವರೆಗೆರೆ, ಸಿಂಧನೂರು ಗಾಡಿ ನೋಡಿ. ಡಿಫ್ರೆಂಟ್ ರೂಟಲ್ಲೇ ಬರುತ್ತೆ ಹುಬ್ಬಳ್ಳಿಯಿಂದ ಗಾಡಿ ಇದು. ಹುಬ್ಬಳ್ಳಿ ಸಿಂಧನೂರು ಗಾಡಿ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ರೋಣ, ಗಜೇಂದ್ರಗಡ, ಕುಷ್ಟಗಿ, ತಾವರೆಗೆರೆ, ಸಿಂಧನೂರು ಗಾಡಿ ನೋಡಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ನವಲಗುಂದ ಡಿಪೋ. 10 ಗಂಟೆ ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಕಾರವಾರ ಹುಬ್ಬಳ್ಳಿ ಸಿಂಧನೂರು ಗಾಡಿ ನೋಡಿ. ಅಂಕೋಲಾ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. BS3 ಗಾಡಿ ನೋಡಿ. ಕಾರವಾರ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು ಗಾಡಿ ನೋಡಿ. ಕಾರವಾರ ವಿಭಾಗ, ಸಾರಿ, ಉತ್ತರ ಕನ್ನಡ ವಿಭಾಗ ಅಂಕೋಲಾ ಡಿಪೋ, ಉತ್ತರ ಕನ್ನಡ ವಿಭಾಗ ಅಂಕೋಲಾ ಡಿಪೋ ನೋಡಿ. KMS body build ಗಾಡಿ. ಅದಾಗಿಂದ ಅಲ್ಲಿ ಗಾಡಿ ಏನೋ ಬಂದಿದೆ ಅಲ್ಲಿ ಜಸ್ಟ್ ಈ ಗಾಡಿ ಆಳಂದ ಬೆಂಗಳೂರು ಗಾಡಿ ನೋಡಿ.
ಆಳಂದ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ. ಇಲ್ಲಿ ಬಂದಿರೋ BS4 ಗಾಡಿ ನೋಡಿ, ಇದು ಬಂದಿರೋ ಗಾಡಿ ಆಳಂದ ಬೆಂಗಳೂರು ಗಾಡಿ ಇಲ್ಲಿರೋದು. ಆಳಂದ, ಲಿಂಗಸೂರು, ಬೆಂಗಳೂರು, ಆಳಂದ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿರುಗುಪ್ಪ, ಬಳ್ಳಾರಿ, ತುಮಕೂರು, ಬೆಂಗಳೂರು ಗಾಡಿ ನೋಡಿ. ಕಲಬುರಗಿ ಸೆಕೆಂಡ್ ಡಿವಿಷನ್, ಸೆಕೆಂಡ್ ವಿಭಾಗ, ಆಳಂದ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬಳಗಾನೂರು ಬೆಂಗಳೂರು ಗಾಡಿ ಇಲ್ಲಿ ಬಂದಿರೋದು. ಬಳಗಾನೂರು ಬೆಂಗಳೂರು ಮಸ್ಕಿ ಡಿಪೋ ಗಾಡಿ ನೋಡಿ. ಬಳಗಾನೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ. ರಾಯಚೂರು ಭಾಗ ಮಸ್ಕಿ ಡಿಪೋ ಇಲ್ಲಿ ಬಂದಿರೋ ಗಾಡಿ. ಅದಾಗ ನೆಕ್ಸ್ಟ್ ಮತ್ತೊಂದು ಗಾಡಿ ಬಂತು ಇವಾಗ ಶಾಪೂರ್ ಡಿಪೋ ಗಾಡಿ ನೋಡಿ ಇದು. ಶಾಪೂರ್ ಬೆಂಗಳೂರು ಗಾಡಿ ಬಂದಿರೋ ಗಾಡಿ. ಶಾಪೂರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ. ಆಲ್ಮೋಸ್ಟ್ ಫ್ರೆಂಡ್ಸ್ ಗಾಡಿ ಈ ಟೈಮಲ್ಲಿ ಸಿನ್ನೂರು ಆಯಿತು, ಲಿಂಗಸೂರು ಆಯಿತು, ಸಿರುಗುಪ್ಪ ಆಯಿತು, ಬಳ್ಳಾರಿ ಆಯಿತು. ಈ 100 ಗಾಡಿ ಹೋದರೆ ಅದರಲ್ಲಿ 90 ಗಾಡಿನೂ ಬೆಂಗಳೂರು ಗಾಡಿನೂ ಇರ್ತವೆ ಈ ಟೈಮಲ್ಲಿ. ಬೆಂಗಳೂರು ರಿಟರ್ನ್ ಬೆಳಗಿನ ಜಾವ ಬಂದುಬಿಟ್ಟು ಬೆಂಗಳೂರಿಂದ ಬರ್ತಾರೆ ಗಾಡಿ, ಬೆಂಗಳೂರಿಗೆ ಹೋಗ್ತಾರೆ ಗಾಡಿ, ಬೆಳಗಿನ ಜಾವ ಬೆಂಗಳೂರಿಂದ ಬರ್ತಾರೆ ಗಾಡಿಗಳು, ಅವೇ ಗಾಡಿಗಳು ಇರ್ತವೆ ಆಲ್ಮೋಸ್ಟ್ ಗಾಡಿಗಳು. ಮತ್ತು ಹಿಂದೆ ಒಂದು ಗಾಡಿ ಬಂದಿದೆ ಇವಾಗ ಜಸ್ಟು, ಅದು ಮಸ್ಕಿ ಡಿಪೋ ಗಾಡಿನೇ, ಅದು ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋ ಗಾಡಿ. ಅಲ್ಲ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಅದು, ರಾಯಚೂರು ಬೆಂಗಳೂರು ಗಾಡಿ ಅಲ್ಲಿ ನಿಂತಿರೋದು. ಅಲ್ಲೇ ಏನು ಬಂದಿದ್ದಾರೆ ಗಾಡಿ ಇವಾಗ ರಾಯಚೂರು ಬೆಂಗಳೂರು ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ. ಫ್ರೆಂಡ್ಸ್ ನೋಡಿ, ದೇವದುರ್ಗ ಬೆಂಗಳೂರು ಚಿಂತಾಮಣಿ ಗಾಡಿ ನೋಡಿ, ಇದು ಮತ್ತೊಂದು ಗಾಡಿ ಬಂದಿದೆ. ಆಲ್ರೆಡಿ ಚಿಂತಾಮಣಿ ಹಟ್ಟಿ ಗಾಡಿ ಹೋಯಿತು. ಇದು ಬಂದ್ಬಿಟ್ಟು ದೇವದುರ್ಗ ಬೆಂಗಳೂರು ಚಿಂತಾಮಣಿ ಗಾಡಿ. ಇದು ಚಿಂತಾಮಣಿ ಡಿಪೋ ಅಂತ ಬರುತ್ತೆ. ದೇವದುರ್ಗ ಸೇಮ್ ರೂಟ್, ದೇವದುರ್ಗ, ಸಿರವಾರ್, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ಬೆಂಗಳೂರು ಚಿಂತಾಮಣಿ, ದೇವದುರ್ಗ ಚಿಂತಾಮಣಿ ಗಾಡಿ ಹೋಗ್ತಾರದು. ಅದಾಗ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಕೌತಾಳ್ ಬೆಂಗಳೂರು ಗಾಡಿ ಇದು. ಕೌತಾಳ್, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ದೇವನಾಮಪ್ರಿಯ ಎಕ್ಸ್ಪ್ರೆಸ್ ಗಾಡಿ ಇದು. ಮಸ್ಕಿ ಡಿಪೋಯಿಂದ ಒಂದು ಟೈಮಲ್ಲಿ ಫುಲ್ ಫೇಮಸ್ ಗಾಡಿ. ಇವಾಗ ಸ್ವಲ್ಪ ಕಲರ್ ಶೇಡಾಗಿ ಸ್ವಲ್ಪ ಡೌನ್ ಆಗಿದೆ ಮಾರ್ಕೆಟ್. ಕವಿತಾಳ್ ಮಸ್ಕಿ ಬೆಂಗಳೂರು ಗಾಡಿ, ಮಸ್ಕಿ ಡಿಪೋ ನೋಡಿ. ದೇವದುರ್ಗ ಡಿಪೋದಿಂದ ಬಂದಿರೋ ಗಾಡಿ ಮತ್ತೊಂದು, ಅದು ದೇವದುರ್ಗ ಚಿಂತಾಮಣಿ ಗಾಡಿ, ಅದು ದೇವದುರ್ಗದಿಂದ ಬಂದಿದೆ, ಇದನ್ನು ದೇವದುರ್ಗದಿಂದ ಬಂದಿದೆ ನೋಡಿ ಗಾಡಿ. ದೇವದುರ್ಗ ಬಳ್ಳಾರಿ ಬೆಂಗಳೂರು ಅಂತ ಬೋರ್ಡ್ ಇರೋದು. ದೇವದುರ್ಗ, ಸಿರವಾರ್, ಮಾನ್ವಿ, ಸಿನ್ನೂರು, ಬಳ್ಳಾರಿ, ಬೆಂಗಳೂರು ಗಾಡಿ. ಆಮೇಲೆ ಮೇಲೇನೋ ಸ್ಟಿಕ್ಕರ್ಲೇ ಮಾಡಿಬಿಟ್ಟಿದೆ ನೋಡಿ, ದೇವದುರ್ಗ ಬೆಂಗಳೂರು ವಯಾ ಮಾನ್ವಿ ಸಿನ್ನೂರು ಅಂತೇಳಿ. ದೇವದುರ್ಗ ಡಿಪೋ BS6 ಗಾಡಿ ನೋಡಿ, ಅದು BS4 ಗಾಡಿ ಚಿಂತಾಮಣಿ ಗಾಡಿ, ಇದು BS6 ಗಾಡಿ ದೇವದುರ್ಗ ಡಿಪೋದು. ಪಕ್ಕದಲ್ಲಿರೋ ಗಾಡಿ ಬಿಟ್ಟು ಮಸ್ಕಿ, ಕವಿತಾಳ್ ಮಸ್ಕಿ ಬೆಂಗಳೂರು ಗಾಡಿ, ಮಸ್ಕಿ ಡಿಪೋದ ಗಾಡಿ, ಅದು ದೇವನಾಮಪ್ರಿಯ ಎಕ್ಸ್ಪ್ರೆಸ್ ಗಾಡಿ ಸ್ಟಿಕರಿಂಗ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗುತ್ತೆ. ಎಲ್ರಿಗೂ ಗುಡ್ ನೈಟ್.